B J P symbol Victoria.
ಇತಿಹಾಸದಲ್ಲಿ ಪ್ರಥಮ ಬಾರಿ.
ಸರಿ ಸರ್, ಸೈಡ್ ಬನ್ನಿ. ಅಣ್ಣ ಬಸವಣ್ಣ, ಸ್ವಲ್ಪ ಸೈಡ್ ಬಾ. ಸ್ವಲ್ಪ ಸೈಡ್ ಬಾ.
ಇಲ್ಲಾಂದ್ರೆ ಕೌನ್ಸಿಲರ್ಸ್ಗೆ ಇಳಿಸಿ ಒಳಗಡೆ ಬರ್ಲಿಕ್ಕೆ ಹೇಳ್ಬಿಡ್ರಿ. ಇಲ್ಲ, ಬಸ್ಸಾಗೆ ಬಂದ್ರೆ ಸರಿ ಹೋಗುತ್ತೆ.
ಅಪ್ಪು ಜಸ್ಟ್ ಮುನ್ಸಿಪಾಲ್ಟಿ ಅಪ್ಪು ಮೇಲೆ.
ಅಮ್ಮ, ನೀವು ನೋಡ್ರಿ, ನೀವು ಬರ್ರಮ್ಮ, ನೀವು ಬರ್ರಿ. ನೀವು ನೋಡ್ರಿ. ಫೋನ್ ಸರ್. ಅಮ್ಮ ಬರ್ರಿ ಅಮ್ಮ, ಸ್ವಲ್ಪ ಸರಿ. ಬಾ ಉಮೇಶ್ ಅಣ್ಣ. ಹಾ ಅಮ್ಮ, ಆರಾಮ ಆರಾಮ. ತಡಿ, ಒಂದೇ ನಿಮಿಷ, ಕೌಂಟ್ ಮಾಡಕ್ಕೆ ಕೌಂಟ್ ಮಾಡಕ್ಕೆ ಕೌಂಟ್ ಮಾಡಿ.
ಮೊಟ್ಟ ಮೊದಲ ಬಾರಿಗೆ ಗಂಗಾವತಿಯ ನಗರಸಭೆಯ ಮೇಲೆ ಬಿಜೆಪಿ ಗೆಲುವಿನ ಬಾವುಟ.
ಇಂದು ನಡೆದ ಗಂಗಾವತಿ ನಗರಸಭೆ ಚುನಾವಣೆಯಲ್ಲಿ ಶಾಸಕರಾದ ಗಾಲಿ ಜನಾರ್ದನ ರೆಡ್ಡಿ ಅವರ ನೇತೃತ್ವದಲ್ಲಿ ಭಾರತೀಯ ಜನತಾ ಪಕ್ಷದ ಇಪ್ಪತ್ತೆಂಟು ಸದಸ್ಯರು ಗೆಲುವು ಸಾಧಿಸುವ ಮೂಲಕ ಮೊಟ್ಟ ಮೊದಲ ಬಾರಿಗೆ ಗಂಗಾವತಿಯ ನಗರಸಭೆಯಲ್ಲಿ ಭಾರತೀಯ ಜನತಾ ಪಾರ್ಟಿಯ ಗೆಲುವಿನ ಧ್ವಜ ಹಾರಿಸಲಾಯಿತು. ಇತಿಹಾಸದಲ್ಲಿ ಮೊದಲ ಬಾರಿಗೆ ಗಂಗಾವತಿಯ ನಗರಸಭೆಯಲ್ಲಿ ಭಾರತೀಯ ಜನತಾ ಪಾರ್ಟಿಯ ಅಭೂತಪೂರ್ವ ಗೆಲುವು ಸಾಧಿಸುವ ಮೂಲಕ ನಗರಸಭೆಯ ಅಧಿಕಾರದ ಚುಕ್ಕಾಣಿ ಬಿಜೆಪಿ ಪಾಲಾಗಿದ್ದು, ನಗರಸಭೆ ಅಧ್ಯಕ್ಷರಾಗಿ ಮೌಲಾ ಸಾಬ್ ಹಾಗೂ ಉಪಾಧ್ಯಕ್ಷರಾಗಿ ಪಾರ್ವತಿ ದೊಡ್ಡಮನಿಯವರು ನೇಮಕಗೊಂಡರು.
ಗಂಗಾವತಿ ನಗರ ನಗರಸಭೆಯ ಚುನಾವಣೆಯ ವಿವರ.
ಮಾತಾಡ್ರು.
ಅಧ್ಯಕ್ಷ ಸ್ಥಾನಕ್ಕೆ ಇಬ್ಬರು ನಾಮಪತ್ರವನ್ನು ಸಲ್ಲಿಸಿದ್ದರು. ಶ್ರೀ ಕಾಸಿಂ ಸಾಬ್ ಗದ್ವಾಲ್, ವಾರ್ಡ್ ನಂಬರ್ ಎಂಟು, ಇವರಿಗೆ ಕ್ರಮಬದ್ಧವಾಗಿ ಮತಗಳು ಎಂಟು ಬಂದಿವೆ. ಶ್ರೀ ಮೌಲಾ ಸಾಬ್ ದಾದೆ ಸಾಬ್, ವಾರ್ಡ್ ನಂಬರ್ ಹದಿನಾರು, ಇವರಿಗೆ ಕ್ರಮಬದ್ಧವಾಗಿ ಚಲಾಯಿಸಿದ ಮತಗಳ ಸಂಖ್ಯೆ ಇಪ್ಪತ್ತೆಂಟು. ಚಲಾಯಿಸಲಾದ ಕ್ರಮಬದ್ಧವಾದ ಒಟ್ಟು ಮತಗಳ ಸಂಖ್ಯೆ ಮೂವತ್ತಾರು. ಯಾವುದೇ ಮತಗಳು ತಿರಸ್ಕೃತಗೊಂಡಿರುವುದಿಲ್ಲ. ಶ್ರೀ ಮೌಲಾ ಸಾಬ್ ದಾದೆ ಸಾಬ್, ವಾರ್ಡ್ ನಂಬರ್ ಹದಿನಾರು, ನಗರಸಭೆ ಸದಸ್ಯರು ಗಂಗಾವತಿ, ಇವರು ಅಧ್ಯಕ್ಷರಾಗಿ ಕ್ರಮಬದ್ಧವಾಗಿ ಚುನಾಯಿತರಾಗಿರುವವರೆಂದು ನಾನು ಘೋಷಿಸುತ್ತೇನೆ.
ಉಪಾಧ್ಯಕ್ಷರು.
ಅದೇ ರೀತಿ ಉಪಾಧ್ಯಕ್ಷ ಚುನಾವಣೆ ಸಂಬಂಧಪಟ್ಟಂತೆ ಶ್ರೀಮತಿ ಹುಲಿಗೆಮ್ಮ ನಾಗಮ್ಮ ಕಿರಿಕಿರಿ, ವಾರ್ಡ್ ನಂಬರ್ ಮೂವತ್ತೆರಡು, ಇವರಿಗೆ ಕ್ರಮಬದ್ಧವಾಗಿ ಚಲಾಯಿತರಾದ ಮತಗಳ ಸಂಖ್ಯೆ ಎಂಟು. ಶ್ರೀಮತಿ ಪಾರ್ವತವ್ವ ದುರ್ಗೇಶ್ ದೊಡ್ಮನಿ, ವಾರ್ಡ್ ನಂಬರ್ ಹದಿಮೂರು, ಇವರಿಗೆ ಒಟ್ಟು ಇಪ್ಪತ್ತೆಂಟು ಮತ ಮತಗಳು ಬಂದಿವೆ. ಒಟ್ಟು ಕ್ರಮಬದ್ಧವಾಗಿ ಚಲಾಯಿಸಲಾದ ಮತಗಳ ಸಂಖ್ಯೆ ಮೂವತ್ತಾರು. ಯಾವುದೇ ಮತಗಳು ತಿರಸ್ಕೃತಗೊಂಡಿರುವುದಿಲ್ಲ. ಶ್ರೀಮತಿ ಪಾರ್ವತವ್ವ ದುರ್ಗೇಶ್ ದೊಡ್ಮನಿ, ವಾರ್ಡ್ ನಂಬರ್ ಹದಿಮೂರು, ಗಂಗಾವತಿ, ಇವರು ಉಪಾಧ್ಯಕ್ಷರಾಗಿ ಕ್ರಮಬದ್ಧರಾಗಿ ಚುನಾಯಿತರಾಗಿರುವುದೆಂದು ನಾನು ಘೋಷಿಸುತ್ತೇನೆ.
ಸರ್, ಇದ್ರ ಪಾರ್ಟಿ
ಸಂಬಂಧಪಟ್ಟಂಗೆ
ಅಲ್ಲಲ್ಲ, ಈಗ ಕೆಲವೊಂದು ಜನ ಕಾಂಗ್ರೆಸ್ ಹಿಂಗಂತ ಆಶೆ.
ಇದು ಚುನಾವಣಾಧಿಕಾರಿಗಳಿಗೆ ಇದು ಸಂಬಂಧಪಡುವುದಿಲ್ಲ.
ಹಾ
ಚುನಾವಣೆ ಸಂಬಂಧಪಟ್ಟಂಗೆ ಏನಿದೆ ನಾನು ಘೋಷಣೆ ಮಾಡ್ತೇನೆ.
ಸರಿ.
ಎಲ್ಲ ಮಾಧ್ಯಮ ಸ್ನೇಹಿತರಿಗೆ ನಾನು ಈ ಸುಸಂದರ್ಭದಲ್ಲಿ ಸ್ವಾಗತವನ್ನು ಹೇಳ್ತಾ, ಇವತ್ತು ಶ್ರೀಕೃಷ್ಣ ಜನ್ಮಾಷ್ಟಮಿ.
ಏ ಅಯ್ಯಪ್ಪ ಮಾವ.
ಮೊದಲ ಭಾರತೀಯ ಜನತಾ ಪಕ್ಷದ ಗಂಗಾವತಿ ಇತಿಹಾಸದಲ್ಲಿ ಸ್ವಾತಂತ್ರ್ಯ ನಂತರ ಮೊದಲ ಭಾರತೀಯ ಜನತಾ ಪಕ್ಷ ನಗರಸಭೆ ಅನ್ನುವಂಥ ಒಂದು ಖ್ಯಾತಿಗೆ ಇವತ್ತು ನಮ್ಮ ಪಕ್ಷ ಒಂದು ಪ್ರಮುಖವಾಗಿ, ಅದರಲ್ಲಿ ವಿಶೇಷವಾಗಿ ಅಧ್ಯಕ್ಷರಾಗಿ ನಮ್ಮ ಮೌಲ್ಯ ಸಾಹೇಬ್ ಅವರು, ಅದೇ ಒಂದು ರೀತಿಯಲ್ಲಿ ಉಪಾಧ್ಯಕ್ಷರಾಗಿ ಇವತ್ತು ನಮ್ಮ ಪಾರ್ವತಿ ಅವರು, ಪಾರ್ವತಮ್ಮ ಅವರು ಇಬ್ಬರು ಕೂಡ ಆಯ್ಕೆಯಾಗಿರೋದು. ಈ ವಿಷಯದಲ್ಲಿ ನಮ್ಮ ಇಪ್ಪತ್ತೇಳು ಮಂದಿ ಸದಸ್ಯರು ಕೂಡ ಇವತ್ತೆಲ್ಲರೂ ಕೂಡ ಏಕಗ್ರೀವವಾಗಿ ಅವರೆಲ್ಲರೂ ಕೂಡ ಬಹಳಷ್ಟು ಒಂದು ದೊಡ್ಡ ಪ್ರಮಾಣದಲ್ಲಿ ಒಗ್ಗಟ್ಟಾಗಿದ್ದು ಸಪೋರ್ಟ್ ಮಾಡಿ ಇವತ್ತು ಮೌಲ್ಯ ಸಭಾವನ್ನು ಅಧ್ಯಕ್ಷರಾಗಿ ಮಾಡಿದ್ದಾರೆ. ಇದರಲ್ಲಿ ಪ್ರಮುಖವಾಗಿ ಇವತ್ತು ನಮ್ಮ ಪರಣ್ಣ ಮನವಳ್ಳಿ ಅವರು, ನಮ್ಮ ಹಿರಿಯರಾಗಿರುವಂತ ಸಿದ್ದರಾಮೇಗೌಡರು ಮತ್ತು ನಮ್ಮ ಎಲ್ಲ ಹಿರಿಯರು, ಪಕ್ಷದ ನಮ್ಮ ಗಿರೇಗೌಡರು, ಎಲ್ಲ ಪಕ್ಷದ ಹಿರಿಯ ಮುಖಂಡರು ಎಲ್ಲರೂ ಕೂಡ ಇವತ್ತು ಕೆಲವೊಂದು ಕಾರಣಾಂತರಗಳಿಂದ ಬರದೇ ಆಗದೆ ಹೋದ್ರು ಕೂಡ ವಿರೂಪಾಕ್ಷಪ್ಪ ಸಿಂಗಾಳ್ ಆಗಿರ್ಬೋದು, ಇಲ್ಲಿ ಹಿರಿಯರು ಪಂಪಪತಿ ಸಿಂಗಾಳ್ ಇದ್ದಾರೆ. ಇಲ್ಲಿ ಧರ್ಮ, ಜಾತಿ, ಮತ ಇದೆಲ್ಲವನ್ನೂ ಕೂಡ ಮೀರಿ ಇವತ್ತೇನು ಇಡೀ ಭಾರತದಲ್ಲಿ ಭಾರತ ಏನಪ್ಪ ಆ, ಭಾರತದಲ್ಲಿ ಇವತ್ತೇನು ಇಡೀ ವಿಶ್ವದಲ್ಲಿ ಭಾರತ ವಿಶ್ವಗುರು ಅನ್ನುವಂಥ ಒಂದು ಖ್ಯಾತಿಗೆ ಒಳಪಟ್ಟು ದೇಶ ವಿದೇಶಗಳಲ್ಲಿ ಕೂಡ ಇವತ್ತು ಎಲ್ಲ ರಾಷ್ಟ್ರಗಳಲ್ಲಿ ಕೂಡ ಸನ್ಮಾನ್ಯ ಪ್ರಧಾನಮಂತ್ರಿಯಾದ ನರೇಂದ್ರ ಮೋದಿಜಿಯವರನ್ನ ಅವರನ್ನ ಏಕಮೇವ ನಾಯಕ ಇಡೀ ಪ್ರಪಂಚಕ್ಕೆ ಅಂತೇಳಿ ಇವತ್ತೇನು ಜಗತ್ತಲ್ಲಿ ಕೂಡ ನೆಚ್ಚಿಕೊಂಡಿದೆ. ಆ ಒಂದು ಹಾದಿಯಲ್ಲಿ ಇವತ್ತು ನಮ್ಮ ಜೊತೆಯಲ್ಲಿ ಇವತ್ತು ಜಾತಿ, ಮತ ಎಲ್ಲವದನ್ನ ಮೀರಿ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲರೂ ಕೂಡ ಭಾರತೀಯ ಜನತಾ ಪಕ್ಷಕ್ಕೆ ಸೇರ್ಪಡೆಯಾಗಿ ಒಟ್ಟಾಗಿ ಒಗ್ಗಟ್ಟಾಗಿ ಇವತ್ತು ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯಲ್ಲಿ ನಮ್ಮೆಲ್ಲರಿಗೂ ಕೂಡ ಇವತ್ತು ಬೆಂಬಲ ಕೊಟ್ಟಿದ್ದಕ್ಕೆ ವಿಶೇಷವಾಗಿ ಇವತ್ತು ಪ್ರತಿಯೊಬ್ಬ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಿಗೆ ಇಡೀ ಗಂಗಾವತಿ ವಿಧಾನಸಭಾ ಕ್ಷೇತ್ರದಲ್ಲಿ ಅವರೆಲ್ಲರಿಗೂ ಕೂಡ ಇವತ್ತು ಒಂದು ಆ ಜ- ಶ್ರೀಕೃಷ್ಣ ಜನ್ಮಾಷ್ಟಮಿ ಜೊತೆಯಲ್ಲಿ ಒಂದು ಹಬ್ಬದ ದಿನ ಅಂತಾನೆ ನಾನು ಹೇಳ್ಬೋದು. ಹಬ್ಬನೂ ಹೌದು, ಇವತ್ತು ಭಾರತೀಯ ಜನತಾ ಪಕ್ಷದ ಹಬ್ಬ ಕೂಡ ಇವತ್ತು ಆಗಿರೋ ಕಾರಣ ಈ ವಿಷಯದಲ್ಲಿ ಎಲ್ಲರೂ ಇವತ್ತು ತಾವು ನಮ್ಮ ಪತ್ರಿಕೆ ಕೇಳ್ತಾ ಇದ್ದೀರಿ ಡಿಸ್ಕ್ವಾಲಿಫಿಕೇಶನ್ ಬಗ್ಗೆ. ಇವತ್ತು ಕಾಂಗ್ರೆಸ್ ಪಕ್ಷದಿಂದ ಸುಮಾರು ಹತ್ತು ಮಂದಿ ನಮ್ಮ ಪಕ್ಷಕ್ಕೆ ಸುಮಾರು ಒಂದೂವರೆ ವರ್ಷದ ಹಿಂದೆನೆ ನನ್ನ ಜೊತೆಯಲ್ಲಿ ಬಂದಿದ್ರು. ನನ್ನ ಜೊತೆಯಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ಸೇರ್ಪಡೆ ಆಗಿರೋ ಕಾರಣ ಇಲ್ಲಿ ಯಾವುದೇ ಒಂದು ವಿಚಾರದಲ್ಲಿ ನಮ್ಮ ಜೆಡಿಎಸ್ ನ ಉಸ್ಮಾನ್ ಮತ್ತು ಜಬ್ಬಾರ್ ಇಬ್ಬರು ಸದಸ್ಯರು ನಮ್ಮಲ್ಲಿ ಸೇರ್ಪಡೆ ಆಗಿರೋ ಕಾರಣ ಇಲ್ಲಿ ಎಲ್ಲಿ ಕೂಡ ಒಂದು ಡಿಸ್ಕ್ವಾಲಿಫಿಕೇಶನ್ ಆಗಲಿ ಅಥವಾ ಆ, ಯಾವುದೇ ಒಂದು ಕಾನೂನು ಇದರಲ್ಲಿ ಬರಲ್ಲ. ಭಾರತೀಯ ಜನತಾ ಪಕ್ಷದ ಸದಸ್ಯರುಗಳಾಗಿ ಇವತ್ತು ಪರಣ್ಣ ಮನವಳ್ಳಿ ಅವರನ್ನ, ನಮ್ಮನ್ನ, ಇವತ್ತು ನಮ್ಮ ಅಧ್ಯಕ್ಷ ಉಪಾಧ್ಯಕ್ಷರುಗಳನ್ನ ಎಲ್ಲ ಸರ್ವ ಸದಸ್ಯರು ಕೂಡ ಒಂದು ಮನೆ ಮಕ್ಕಳ ತರ ಇವತ್ತು ಆಯ್ಕೆ ಮಾಡಿಕೊಂಡಿದ್ದಾರೆ ಅಂತ ಹೇಳೋದಕ್ಕೆ ಹೆಮ್ಮೆ ಪಡ್ತೀನಿ ನಾನು.
ಸರ್, ಅಧಿಕಾರ ಹಂಚಿಕೆ ಇದೆ ಸರ್, ಅಧಿಕಾರ ಸರ್.
ಅಧಿಕೃತವಾಗಿ ಬಿಜೆಪಿ ಸೇರಿದ್ದಾರೆ ಸರ್ ಅವರು. ಅಧಿಕೃತವಾಗಿ ಬಿಜೆಪಿ ಸೇರಿದ್ದಾರೆ.
ಹೌದು, ಎಲ್ಲರೂ ಕೂಡ ಇವತ್ತು ನಾನು ಸೇರ್ಪಡೆ ಆಗುವ ದಿವಸನೇ ಇವತ್ತು ನಮ್ಮ ಬೆಂಗಳೂರು ಕಚೇರಿಯಲ್ಲಿ ಎಲ್ಲರೂ ಕೂಡ ಸೇರ್ಪಡೆ ಆಗಿರುತ್ತಾರೆ.
ಸರ್, ಅಧಿಕಾರ ಹಂಚಿಕೆ ಇದೆ ಸರ್.
ಆ ಸಂದರ್ಭ ಬಂದಾಗ ಮತ್ತೆ ನಿಮ್ಗೆ ಹೇಳ್ತೀವಿ ನಾವು ಅದನ್ನು.
ಸರ್, ಮೂಲ ಏನಂತಂದ್ರೆ ಮೂಲ
ಸರ್
ಒಂದು ಕಂಪ್ಲೀಟ್ ಇವತ್ತು ಏನು ಹಿಂದೂ ಮುಸ್ಲಿಂ ಭಾಯಿ ಭಾಯಿ ಭಾರತ ಮಾತೆ ನಮ್ಮೆಲ್ಲರ ತಾಯಿ ಅನ್ನುವಂಥ ರೀತಿಯಲ್ಲಿ ಇವತ್ತು ಯಾವುದೇ ಒಂದು ರೀತಿಯ ಆ ರೀತಿ ಭೇದ ಭಾವಗಳು ಯಾವುದು ಕೂಡ ಇಲ್ದಂಗೆ ನಾವು ನಮ್ಮ ಪರಣ್ಣ ಮನವಳ್ಳಿಯವರು, ನಮ್ಮ ಹಿರಿಯರು ಎಲ್ಲರೂ ಕೂಡ ನಾವೆಲ್ಲರೂ ಕೂಡ ಕೂತ್ಕೊಂಡು ನಾವೇನ್ ತೀರ್ಮಾನ ಮಾಡಿದೀವೋ ಆ ತೀರ್ಮಾನದಂತೆ ಎಲ್ಲ ಸದಸ್ಯರು ಕೂಡ ಒಕ್ಕೂರಿನಿಂದ ಇವತ್ತು ಯಾವುದೇ ಒಂದು ಕನ್ಫ್ಯೂಷನ್ ಇಲ್ದಂಗೆ ಇವತ್ತು ಚುನಾವಣೆ ನಡೆದಿರೋದು ಮತ್ತು ನಿಮಗೆ ನಿಮ್ ಕಣ್ಮುಂದೆ ಇಪ್ಪತ್ತೆಂಟು ಮತಗಳು ನಮಗೆ ಬಿದ್ದಿರುವಂಥದ್ದು. ಸೊ ಇದಕ್ಕಿಂತ ನಾವೇನು ಹೇಳೋದು ಅವಶ್ಯಕತೆ ಇಲ್ಲ.
ಸರ್ ನಗರ ನಗರ
ದಿನ ಬಾಡಿ ಇಲ್ಲದೆ ಇರೋದು ಒಂದು ಕಡೆ ಆಯ್ತು. ಇವತ್ತೆಲ್ಲ ಅನುಭವಿ ಹಿರಿಯರು, ಮಾಜಿ ಸಂಸದರಾದ ಶಿವರಾಮೇಗೌಡರಿದ್ದಾರೆ, ನಮ್ಮ ಡಾಕ್ಟರ್ ಬಸವರಾಜ್ ಇದ್ದಾರೆ, ಪರಣ್ಣ ಅವರಿದ್ದಾರೆ, ಮತ್ತು ನಮ್ಮ ಗಿರಿಗೌಡರು, ಸಿಂಗಣ್ಣ ಅವರು ಎಲ್ಲರೂ ಕೂಡ ನಗರದ ಬಗ್ಗೆ ಒಂದು ಕನಸಿಟ್ಕೊಂಡು ನನ್ನ ಜೊತೆಯಲ್ಲಿ ಈಗಾಗಲೇ ಬಹಳಷ್ಟು ವಿಷಯಗಳ ಚರ್ಚೆ ಮಾಡಿದ್ದಾರೆ.
ಸೋಡ್ರತಿ.
ಜೊತೆಗೆ ನಿಮಗೆಲ್ಲ ಗೊತ್ತಿರೋ ರೀತಿಯಲ್ಲಿ ನಮ್ಮ ಗಂಗಾವತಿ ನಗರಸಭೆಯಿಂದ ಐನೂರು ಕೋಟಿ ವೆಚ್ಚದಲ್ಲಿ ನಗರವನ್ನು ಸುಂದರವಾಗಿ ನಿರ್ಮಾಣ ಮಾಡೋದಕ್ಕೆ ಈಗಾಗಲೇ ಮುನ್ಸಿಪಲ್ ಕಮಿಷನರ್ ಇಂದ ಜಿಲ್ಲಾಧಿಕಾರಿಗಳ ಮೂಲಕ ರಾಜ್ಯ ಸರ್ಕಾರಕ್ಕೆ ಇವತ್ತೆಲ್ಲ ಡಿ ಪಿ ಆರ್ ಸಬ್ಮಿಟ್ ಆಗಿದೆ. ಶೀಘ್ರದಲ್ಲೇ ಅದು ಕೇಂದ್ರ ಸರ್ಕಾರಕ್ಕೆ ಕೂಡ ತಲುಪಿ ಇವತ್ತು ಗಂಗಾವತಿಯನ್ನ ಬಹಳಷ್ಟು ಒಂದು ಸುಂದರವಾದ ಒಂದು ತಾಣವಾಗಿ ಅಭಿವೃದ್ಧಿ ನಾವೆಲ್ಲರೂ ಕೂಡ ಸೇರಿ ಮಾಡ್ತೀವಿ. ನಾವು ಬರೋ ಇನ್ನೊಂದು ವರ್ಷದೊಳಗಡೆ ಗಂಗಾವತಿಯಲ್ಲಿ ಸಾಕಷ್ಟು ಬದಲಾವಣೆಗಳು, ಒಂದು ಸೌಂದರ್ಯೀಕರಣ ರಸ್ತೆಗಳಾಗಿರ್ಬೋದು, ಉದ್ಯಾನವನಗಳಾಗಿರ್ಬೋದು, ಬೈಪಾಸ್ ರೋಡ್ ಆಗಿರ್ಬೋದು, ಅಂಜನಾದ್ರಿ ರಸ್ತೆ ಆಗಿರ್ಬೋದು, ಇದೆಲ್ಲವನ್ನು ಕೂಡ ತಾವು
ಅಭಿ-
ಸರ್, ವಿದ್ಯುತ್ ಕಂಬದಲ್ಲಿ ಒಂದು ಲೈಟಿಂಗ್ ಚಿತ್ರಗಳು ಹಾಕಿದ್ದಕ್ಕೆ ಒಂದು ವಿವಾದ ಶುರುವಾಗಿದೆ.
ನೋಡ್ತೀರಿ. ನೋಡಿ, ಇವತ್ತು ನಾವೆಲ್ಲರೂ ಕೂಡ ಆನಂದವಾಗಿ ಹಬ್ಬ ಆಚರಣೆ ಮಾಡ್ಕೊಳ್ತಾ ಇದ್ದೀವಿ.
Sir sir
ಅಲ್ಲ, ಅಲ್ಲ, ವಿವಾದ ಶುರುವಾಗಿದೆ ಗಂಗಾವತಿಯಲ್ಲಿ, ಹಂಗಾಗಿ.
ಯಾವುದೇ ಒಂದು ಅಲ್ಲ ಮತ್ತೆ ಅದನ್ನ ನಾವು ಆ ಸಂದರ್ಭ ಬಂದಾಗ ನಾವು ಏನಂತೇಳಿ ನಗರಸಭೆಯಲ್ಲಿ ನಾವು ತೀರ್ಮಾನ ತಗೊಂಡು ಮಾತಾಡ್ತೀವಿ ನಾವು.
M L A sir M L A sir ನಿಮ್ಮ ಚುನಾವಣೆ ಸಂದರ್ಭದಲ್ಲಿ ಮುಸ್ಲಿಮ್ಸ್ ಕಮ್ಯುನಿಟಿಯವರು ನಿಮಗೆ ಸಪೋರ್ಟ್ ಮಾಡಿದ್ರು. ಆ ಋಣವನ್ನು ತೀರಿಸ್ಕೋಸ್ಕರ ಮೌಲಾ ಸಾಹೇಬ್ರ ಅಧ್ಯಕ್ಷ ಮಾಡಿದ್ರ?
ಒಂದು ವಿಷಯ ನಾನು ಹೇಳ್ತೇನೆ ನೋಡಿ, ಇಲ್ಲಿ ಭಾರತೀಯ ಜನತಾ ಪಕ್ಷ ಅಂತಂದ್ರೇನೆ ಇವತ್ತು ಹಿಂದೂ ಮುಸ್ಲಿಂ ಅನ್ನೋ ಭೇದ ಭಾವ ಇಲ್ದಾಗೇನೆ ಅಬ್ದುಲ್ ಕಲಾಂ ಅವರನ್ನ ರಾಷ್ಟ್ರಪತಿ ಮಾಡಿರುವಂತ ಪಕ್ಷ ಮತ್ತು ಮೂವರನ್ನ ಮುಸ್ಲಿಂ ಅಭ್ಯರ್ಥಿಗಳನ್ನ ಕೇಂದ್ರ ಮಂತ್ರಿಗಳಾಗಿ ಮಾಡಿರುವಂತ ಒಂದು ಪಕ್ಷ. ಸನ್ಮಾನ್ಯ ಯಡಿಯೂರಪ್ಪ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಒಬ್ಬ ಮುಸ್ಲಿಂ ವ್ಯಕ್ತಿಯನ್ನ ಕ್ಯಾಬಿನೆಟ್ ದರ್ಜೆ ಸಚಿವರಾಗಿ ಮಾಡಿರುವಂತ ಪಕ್ಷ ಇದು. ಹಾಗಾಗಿ ಇಲ್ಲಿ ಆ ಹಿಂದೂ ಮುಸ್ಲಿಂ ಅನ್ನೋ ಭೇದ ಭಾವ ಅನ್ನೋದಿಲ್ಲ. ನಾವೆಲ್ಲರೂ ಕೂಡ ಒಟ್ಟಾಗಿ ಭಾರತೀಯ ಜನತಾ ಪಕ್ಷ ಅಂದ್ರೆ ಎಲ್ಲ ಸರ್ವಮತ ಪ್ರತಿಯೊಬ್ಬರು ಕೂಡ ಮನೆ ಮಕ್ಕಳ ತರನೇ ಪಕ್ಷವನ್ನು ಭಾವಿಸಿದ್ದಾರೆ.
ಸರ್.
ಹಾಗಾಗಿ ಆ ಒಂದು ಭೇದ ಅನ್ನೋದು ಇಲ್ಲಿ ಬರಲ್ಲ.
ಸರ್, ಒಂದು ವಿಷಯ.
ಎಲ್ಲರೂ ಒಟ್ಟಾಗಿ ಒಗ್ಗಟ್ಟಾಗಿ ನಾವು ತೀರ್ಮಾನ ಮಾಡಿರುವಂತದ್ದು. ಮುಂದೆ ಪ್ರತಿಯೊಬ್ಬರಿಗೂ ಕೂಡ ಅವಕಾಶ ಯಾರೋ ಒಬ್ಬರಿಗೆ ಸಿಗ್ಬೇಕು, ಮುಂದೆ ಎಲ್ರಿಗೂ ಅವಕಾಶ ಸಿಗುತ್ತೆ ಸಿಗುತ್ತೆ.
ಓಕೆ ಸರ್, thank you.
ಒಂದು ನಿಮಿಷ ಪರಿಣಾಮ, ಒಂದು ನಿಮಿಷ
ಅಂದ್ರೆ ಸ್ಪ್ಲಿಟ್ ಮಾಡ್ತೀರಾ ಸರ್? ಅಂದ್ರೆ ಅಧಿಕಾರನ ಸ್ಪ್ಲಿಟ್ ಮಾಡಿ ಕೊಡ್ತೀರಾ?
ಮಾತಾಡಿ.
ಸಮ್ಮುಖದಲ್ಲಿ ಪ್ರಥಮವಾಗಿ ಬಹಳ ಸಂತೋಷ ಅಂದ್ರೆ ನಗರಸಭೆ ಇವತ್ತು ಗಂಗಾವತಿ ನಗರಸಭೆ ನಮ್ಮ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ನಗರಾಧ್ಯಕ್ಷರಾಗಿರೋದು, ಉಪಾಧ್ಯಕ್ಷರು ಸಹಿತ ಬಿಜೆಪಿ ಅವರು ಅನ್ನುವಂಥ ಮಾತನ್ನು ಬಹಳ ಹೆಮ್ಮೆಯಿಂದ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಜೊತೆಗೆ ಮಾನ್ಯ ಶಾಸಕರ ನೇತೃತ್ವದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳಿದ್ರು ಸಹಿತ ನಮಗೊಂದು ಭಾವನೆ ಇದೆ, ಪಕ್ಷ ಬೆಳಿಬೇಕು, ಎಲ್ಲರೂ ಕೂಡ್ಕೊಂಡು ಹೋಗ್ಬೇಕು ಅನ್ನುವಂಥ ದೃಷ್ಟಿಯಿಂದ ಇವತ್ತು ನಮ್ಮ ಮೌಲಾ ಸಾಹೇಬರು ಸಹಿತ ಮೊದಲಿನಿಂದ ನಮ್ಮ ಸಂಘಟನೆಯಿಂದ ಬಂದಂತ ವ್ಯಕ್ತಿ. ಆದ ಕಾರಣ ನಾನು ಹೇಳೋದಿಷ್ಟೇ, ಇರ್ಬೋದು ಸಣ್ಣ ಪುಟ್ಟ ಸಮಸ್ಯೆ, ಈಗ ಒಂದ್ ಮನ್ಯಾಗ ನಾಲ್ಕು ಮಂದಿ ಅಣ್ಣ ಇರ್ತದ, ಎಲ್ಲರಿಗೂ ಇರ್ತದ. ಆದ್ರೂ ಸಹಿತ ಎಲ್ಲರೂ ಕರೆದುಕೊಂಡು ಹೋಗ್ಲಿಕ್ಕೆ ನಮ್ಮ ಮಾನ್ಯ ಶಾಸಕರು ಹೇಳಿದ ಹಾಗೆ ಗಂಗಾವತಿಯ
ನಿಮ್ಮ ನಾಮಪತ್ರಕ್ಕೆ ಸಹಿ ಮಾಡಿದ್ರು ಸರ್, ನಿಮ್ಮ ನಾಮಪತ್ರಕ್ಕೆ ಸಹಿ ಮಾಡಿದ್ರು ಸರ್ ಫಸ್ಟ್.
ಆಯ್ತು ಆಯ್ತು ನಾವು ನಾಮಿನೇಟ್ ಮಾಡಿದ್ದು ಅವರು, ಅದೆಲ್ಲ ಮುಗಿದ ವಿಷಯ ಈಗ. ಆದ್ರೂ ಸಹಿತ ಮಾನ್ಯ ಶಾಸಕರು ಹೇಳಿದಾಗ ಅಭಿವೃದ್ಧಿ ವಿಷಯದಲ್ಲಿ ನಾವು ನಮ್ಮ ಶಿವರಾಮಗೌಡರ ಜೊತೆ ಗಿರೇಗೌಡರು ಎಲ್ಲರೂ ಕೂಡ್ಕೊಂಡು ನಮ್ಮ ನಗರಸಭೆ ಎಲ್ಲ ಸದಸ್ಯರು, ನಗರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲ ಕರೆದುಕೊಂಡು ಹೋಗುವಂತ ಒಂದು ವ್ಯವಸ್ಥೆಯನ್ನ ಮಾಡ್ತೀವಿ. ಏನೇ ಇದ್ರು ಬಿಜೆಪಿ ಒಂದೇ, ಅದು ನಗರಸಭೆ ಅಧ್ಯಕ್ಷರು ಬಿಜೆಪಿ ಅವರು, ಉಪಾಧ್ಯಕ್ಷರು ಬಿಜೆಪಿ ಅವರು ಅನ್ನುವಂಥ ಮಾತನ್ನು ಸ್ಪಷ್ಟವಾಗಿ ಈಗಾಗಲೇ ಶಾಸಕರು ಹೇಳಿದ್ದಾರೆ ಅನ್ನುವಂಥ ಮಾತನ್ನ ಮುಖ್ಯವಾಗಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಆದಷ್ಟು ಮೌಲಾ ಸಾಹೇಬರು ಇರ್ಬೋದು, ನಮ್ಮ ಅಧ್ಯಕ್ಷರು, ನಗರಸಭೆ ಅಧ್ಯಕ್ಷರ ಜೊತೆಗೆ ಉಪಾಧ್ಯಕ್ಷರು ಎಲ್ಲರೂ ಕೂಡಿಕೊಂಡು ಈ ನಗರದ ಅಭಿವೃದ್ಧಿಯಾಗಿ ಕಾರ್ಯ ಮಾಡ್ತೀವಿ ಅನ್ನುವಂಥ ಮಾತನ್ನ ಮಾನ್ಯ ಶಾಸಕರ ನೇತೃತ್ವದಲ್ಲಿ ಕಾರ್ಯ ಮಾಡ್ತೀವಿ ಅನ್ನೋ ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಇತಿಹಾಸದಲ್ಲಿ ಭಾರತೀಯ ಜನತಾ ಪಕ್ಷವನ್ನ ನಗರಸಭೆ ಮೇಲೆ ಆರಿಸಬೇಕು ಅಂತಕ್ಕಂಥ ಎರಡು ಮೂರು ವಿಫಲ ಪ್ರಯತ್ನಗಳು ವಿಫಲ ಆಗಿದ್ರೂ ಕೂಡ ಇವತ್ತಿನ ದಿನ ನಮ್ಮ ನೆಚ್ಚಿನ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಜನಾರ್ದನ್ ರೆಡ್ಡಿಯವರ ಪ್ರಯತ್ನ ಮತ್ತು ನಮ್ಮೆಲ್ಲರ ಸಹಕಾರದಿಂದ ಇವತ್ತ ಈ ಭಾಗದ ಬಹುದಿನಗಳ ನಿರೀಕ್ಷೆ ಆಗಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷವನ್ನ ಅಧಿಕಾರಕ್ಕೆ ತರಬೇಕು, ಇಲ್ಲಿರ್ತಕ್ಕಂಥ ಅಭಿವೃದ್ಧಿಯ ಪರವಾದ ಚಿಂತನೆಗಳನ್ನ ಮಾಡ್ತಕ್ಕಂಥ ಅವಕಾಶಗಳನ್ನ ಭಾರತೀಯ ಜನತಾ ಪಕ್ಷ ಬಳಸಿಕೊಳ್ಬೇಕು ಅಂತಕ್ಕಂಥ ದೃಷ್ಟಿಕೊಂಡು ಜನಪರವಾಗಿರ್ತಕ್ಕಂಥ ಕೆಲಸಗಳನ್ನ ತರಲಿಕ್ಕೆ ಇವತ್ತ ನಮ್ಮ ಶಾಸಕರು ಸಾಕಷ್ಟು ಮನಸ್ಸಿದೆ. ಆದರೆ ಅವರಿಗೆ ನಗರಸಭೆಯ ಹಿಡಿತ ಸಿಕ್ಕಿರಲಿಲ್ಲ. ಆದರೆ ಇವತ್ತಿನ ದಿನಗಳಲ್ಲಿ ಆ ಒಂದು ಹಿಡಿತವನ್ನ ಮೌಲಾಸ ಮತ್ತು ಪಾರ್ವತಮ್ಮನವರನ್ನ ಮಾಡುವ ಮುಖಾಂತರ ಇವತ್ತು ನಾವು ಈ ಒಂದು ಬಿಜೆಪಿ ತನ್ನ ಚುಕ್ಕಾಣಿಯನ್ನ ಇವತ್ತು ನಗರಸಭೆಯಲ್ಲಿ ಹಿಡಿದಿದೆ ಅಂತಕ್ಕಂಥ ಮಾತನ್ನ ಹೇಳೋ ಜೊತೆಗೆ ನಮ್ಮ ಮೌಲಾ ಸಾಬ್ ಆಗಿರ್ಬೋದು ಅಥವಾ ಪಾರ್ವತಮ್ಮನವರಾಗಿರ್ಬೋದು ಮತ್ತು ಈ ಆಡಳಿತ ಮಂಡಳಿಯ ಎಲ್ಲ ಸದಸ್ಯರುಗಳು ಈ ಒಂದು ಗಂಗಾವತಿಯ ಅಭಿವೃದ್ಧಿ ಪರವಾಗಿರ್ತಕ್ಕಂಥ ಚಿಂತನೆಯಲ್ಲಿ ಸದಾ ಆ ಒಂದು ಯೋಜನೆಯಲ್ಲಿ ನಿಟ್ಟಿನಲ್ಲಿ ಇರಬೇಕು ಅಂತಕ್ಕಂಥ ಮಾತನ್ನು ಹೇಳೋ ಜೊತೆಗೆ ಅವರ ಶುಭ ಹಾರೈಸಿ ನನ್ನ ಮಾತು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್.
ಕೃಷ್ಣ ಜನ್ಮಾಷ್ಟಮಿ ಮತ್ತು ಶ್ರಾವಣ ಮಾಸದ ಇವತ್ತು ನಾಲ್ಕನೇ ಸೋಮವಾರ ನಾವೆಲ್ಲ ಯಾಕಂದ್ರೆ ಹಿರಿಯರು ಮಾಡಿದ ಪುಣ್ಯ ಏನು ಅಂತ ಅನಿಸ್ತಾ ಇದೆ ನನಗೆ. ಮೊಟ್ಟ ಮೊದಲನೇದಾಗಿ ಬಿಜೆಪಿ ಬಾವುಟ ಹಾರಿಸಿದ್ದು ನಗರಸಭೆಗೆ. ಇದು ರಾಜ್ಯ ರಾಜಕಾರಣದಲ್ಲಿ, ಅಲ್ಲಿ ರಾಷ್ಟ್ರ ರಾಜಕಾರಣದಲ್ಲಿ ಇದನ್ನು ಒಂದು ಸಂಚಲನ ಮೂಡಿಸಲಿ ಅಂತಂದು ಹೇಳಿ ಎಲ್ಲ ನಮ್ಮ ಹಿರಿಯರು, ನಮ್ಮ ಶಾಸಕರು, ಮಾಜಿ ಶಾಸಕರು, ಮಾಜಿ ಸಂಸದರು ಹಾಗೂ ಮತ್ತು ಮೊನ್ನೆ ಮೊನ್ನೆ ನಮ್ಮ ಎಂ ಪಿ ಅಭ್ಯರ್ಥಿ ಆದಂಥ ನಮ್ಮ ಡಾಕ್ಟರ್ ಬಸವರಾಜ ಸಾಹೇಬರು ಹಾಗೂ ಎಲ್ಲ ಹಿರಿಯರು, ನಮ್ಮ ಶ್ರೀನಿವಾಸ ಪಂಪತ್ರ ದಣರು, ಶ್ರೀನಿವಾಸ ವೆಂಕಟೇಶ ದಣರು, ಗಿರೇಗೌಡರು, ನಮ್ಮ ಹಾಗೂ ಮತ್ತು ನಮ್ಮ ಎಲ್ಲ ಸದಸ್ಯರು. ನಾನು ಅಧ್ಯಕ್ಷ ನಾನಲ್ಲ, ಅವರೆಲ್ಲರೂ ತ್ಯಾಗ ಮಾಡಿದ ನಾನು ಅಧ್ಯಕ್ಷ ಆಗಿದ್ದೀನಿ. ಇಪ್ಪತ್ತೇಳು ಜನನು ನಾವು ಅಧ್ಯಕ್ಷರೇ, ಇದರಲ್ಲಿ ಎರಡನೇ ಮಾತಿಲ್ಲ. ಅಭಿವೃದ್ಧಿ ಪರವಾಗಿ ನಮ್ಮ ಅಧ್ಯಕ್ಷ, ನಮ್ಮ ಶಾಸಕರು, ಮಾಜಿ ಶಾಸಕರು ಹಾಗೂ ಹಿರಿಯರ ಹಿರಿಯರಾದಂಥ ನಮ್ಮ ಮಾಜಿ ಸಂಸದರು ಶಿವರಾಮೇಗೌಡ ಸಾಹೇಬರು ಅವರು ಎಲ್ಲರ ಸಹಕಾರದೊಂದಿಗೆ ನಾವೇ ತೀರ್ಮಾನ ತಗೊಂಡಿಲ್ಲ. ಏನಿದ್ರು ಅವ್ರ ಮುಖಾಂತರ ನಾವು ಮುನ್ನಡಿತೀವಿ. ಗಂಗಾವತಿ ಮೊದಲಾಗಿ ಬಂದಿದ್ರು ಬೇಸಿತ್ತಪ್ಪ, ಗಂಗಾವತಿ ಅಭಿವೃದ್ಧಿ ಕಾಣ್ತಿತ್ತಲ್ಲ ಇಲ್ಲಿ ಈ ಮಟ್ಟಕ್ಕೆ ಅಂತಂದೇಳಿ ಜನ ಅನ್ಕೋಬೇಕು. ಆ ಮನೆ ನಾವು ಅಭಿವೃದ್ಧಿ ಮಾಡೋಕೆ ಒಂದು ಶ್ರಮ ಮಾಡ್ತೀವಿ.
ಸರ್ ಅಲ್ಲ ಸರ್, ಆ ಧ್ವನಿ ಇರಲಿ ಅಂತ ಹೇಳ್ತಾರೆ, ಜಗಳ ಬೇಡ. ಆಯ್ತು ಬಿಡಪ್ಪ.
ಅಧ್ಯಕ್ಷರೇ ಇಲ್ಲ ಇಲ್ಲಿ. ಏ ಅಧ್ಯಕ್ಷ ಮಾರಾಯ, ಏ ಮೌಲ ಸಾಬ್ರೆ ಮುಂದೆ ಬರ್ರಿ.